ಮುಂಚೆ ನಾನು ಆ್ಯಂಡ್ ಮಾಡಿದೆ ದೇವಸ್ಥಾನ. ನನಗೂ ನನ್ನ ರೆಸ್ಟ್ ಬಂದು ಪೂಜೆಗೇನು ಕೂಡ ಹಂಗಾಗಿ ಯಾಕೆ ಅಂದರೆ ಬಂದು ಹಾಲ್ಟ್ ಮಾಡ್ತೀನಿ ಅಂತ ಇನ್ನೊಂಥರ like. Hello, good morning, welcome back to my YouTube channel and Nannaputtaloka YouTube ಚಾನಲ್ಗೆ ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ.
ನನ್ನ ಪುಟ್ಟ ಲೋಕ ನೀನೇ ಅಲ್ಲವೇ.
ಆ್ಯಂಡ್ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಮನೆಯಲ್ಲಿ ಹಾಡಿಡ್ತೀನಿ, ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಕೇಳಿಸ್ತಿರಬಹುದು. ಆ್ಯಂಡ್ ಒಂದು ಒಳ್ಳೆ ಸಾಂಗ್, ಯಾವುದಾದ್ರೂ ಲವೇಬಲ್ ಸಾಂಗು ಅಥವಾ ದೇವ್ರ ಸಾಂಗ್ ಇಟ್ಕೊಂಡು ಈ ಪುಟಾಣಿ ಮೈಕಿಂದ ಕೇಳ್ತೀನಿ. ಮಕ್ಕಳು ಊರಿಗೆ ಹೋಗಿದ್ರು, ಸರಿ ಅಂದ್ಬಿಟ್ಟು ಅವತ್ತು ಬರ್ತಿದ್ರು. 2 ಡೇಸ್ ಬ್ಯಾಕ್ ಏನೋ ಕಳಿಸಿದ್ದೆ. Then ನಾನು ಆರಾಮಾಗೆ ರೆಸ್ಟ್ ಮಾಡಿದೆ. ನನಗೊಂದು ಸ್ವಲ್ಪ ಬ್ರೇಕ್ ಬೇಕಿತ್ತು. ಸೊ ನಾನು ಒಂದಿನ ಕೆಲ್ಸಕ್ಕೆ ರಜಾ ತಗೊಂಡು ಆರಾಮಾಗಿ ಪೀಸಾಗಿ ರೆಸ್ಟ್ ಮಾಡಿದೆ. ಆ್ಯಂಡ್ ಕೆಲವೊಂದು ಚಿಕ್ಕ ಪುಟ್ಟ ಕೆಲಸಗಳು ಕೂಡ ಮನೇಲಿ ಮುಗಿಸ್ಕೊಂಡೆ. ಮತ್ತು ಈವ್ನಿಂಗ್ ಹಂಗೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಮನೆ ಹತ್ರನೇ ದೇವಸ್ಥಾನಕ್ಕೆ.
ಬೆಳಗ್ಗೆದ್ದ ತಕ್ಷಣ ಈ ಥರ ಬಿಸಿಲು ಮೈ ಮೇಲೆ ಅಥವಾ ಮನೆಯಲ್ಲಿ ಬಂದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಎನರ್ಜಿ ಆ ಫ್ಲೋ ಅನ್ನೋದಿರೋದು. ಸ್ವಲ್ಪ ಲೇಟಾಗಿದ್ದರೂ ಈ ಥರ ಲೇಸಿ ಥರ ಇರ್ತೀವಿ. Don't do this guys.
And ಇಲ್ಲಿ ನಾವಿವಾಗ ಮನೇಲಿ ಇರೋ ಮನೆ ಹತ್ರ ಪಕ್ಕದಲ್ಲೇ ಒಂದು ಎರಡು ಮನೆ ಬಿಲ್ಡಿಂಗ್ ಪಕ್ಕದಲ್ಲೇ ಶಿವನ ದೇವಸ್ಥಾನ, ಮಂಜುನಾಥ ಸ್ವಾಮಿ ದೇವಸ್ಥಾನ ಹೊಸ್ದಾಗಿ ಕಟ್ಟಿ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಆ್ಯಂಡ್ ದಿನಾಗಲೂ ಪೂಜೆಗಳಿರುತ್ತೆ. ಆ್ಯಂಡ್ ಇವಾಗ ಹೊಸ ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ ಪ್ರತಿಷ್ಠಾಪನೆಗಳು, ಉತ್ಸವ ಮಾಡೋದು ತುಂಬ ಇರುತ್ತೆ ಅಲ್ವಾ, ದಿನಾಗಲೂ ಪೂಜೆಗಳೆಲ್ಲ ಇರುತ್ತೆ. ನಾವು ಹೊಸ ಮನೆಗೆ ಬಂದಿದ್ದು 1 ವೀಕ್ ಏನೋ ದೇವಸ್ಥಾನ ಓಪನ್ ಆಯಿತು.
ಮಾತಾಡಿದ್ರೆ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ಪಕ್ಕದಲ್ಲಿ ದೇವಸ್ಥಾನ ಓಪನ್ ಮಾಡಿದ್ದಾರೆ, ಮಂಜುನಾಥ ಸ್ವಾಮಿ.
ದೇವಸ್ಥಾನ ಶಿವನ ದೇವಸ್ಥಾನ.
3 ಡೇಸಿಂದ ಫುಲ್ ಮನೆ ಪಕ್ಕನೇ ನಮ್ಮ ಮನೆ ಇದು ಅಂತಂದರೆ ಒಂದು 2 ಮನೆ ಆದಮೇಲೆ ದೇವಸ್ಥಾನ. ಸೊ ಹಂಗಾಗಿ ಸಾಂಗ್ಸ್ ಇಟ್ಬಿಟ್ಟಿದ್ದಾರೆ, ಕಾಪಿ ರೈಟ್ಸ್ ಬರುತ್ತೆ ಆ್ಯಂಡ್ ನನ್ನ ವಾಯ್ಸು ಕೇಳಿಸಲ್ಲ. ಸೊ ಹಂಗಾಗಿ
ಮನೆ ಪಕ್ಕದಲ್ಲೇ ಆಗಿರೋದ್ರಿಂದ ತುಂಬ ಪೂಜೆಗೆಲ್ಲ ಕರಿತಾ ಇರ್ತಾರೆ. ಪೂಜೆ ಅಥವಾ ಅಲ್ಲಿ ರಂಗೋಲಿ ಹಾಕೋಕ್ಕೆ ಹಂಗೆಲ್ಲ ಕರಿತಿರ್ತಾರಲ್ಲ. ಸೊ ನನಗೂ ಪೂಜೆಗೆ ಹೇಳಿದರು, ಸರಿ ಅಂದ್ಬಿಟ್ಟು ನಾನು ಹಗಲಲ್ಲಿ ಒಂದು ಸ್ವಲ್ಪ ನನಗೂ ರೆಸ್ಟ್ ಬೇಕಿತ್ತು. ನನಗೂ ಒಂದು ಸ್ವಲ್ಪ ನೈಟಲ್ಲಿ ನಿದ್ದೆ ಇರೋದಿಲ್ಲ ನನಗೆ ನಡುವೆ. ಸೊ ಹಂಗಾಗಿ ಮಕ್ಕಳು ಇರಲಿಲ್ವಲ್ಲ, ಡೇ ಎಲ್ಲ ಆರಾಮಾಗಿ ರೆಸ್ಟ್ ಮಾಡಿ ಸಾಯಂಕಾಲ ಫ್ರೆಶಪ್ ಆಗಿ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಮಕ್ಕಳು ಅಷ್ಟ್ರಲ್ಲಿ ಬಂದರು. Then ಎಲ್ಲ ಒಂದು ಸ್ವಲ್ಪ ಮಕ್ಳಿಗೆ ಏನು ಬೇಕು ಎಲ್ಲ ಮುಗಿಸ್ಕೊಂಡು ಮತ್ತು ಫ್ರೆಶಪ್ ಆಗಿ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಆಯಿತು, ಪೂಜೆಗೆ ಕೊಡೋಣ. ಫಸ್ಟ್ ಸರಿ ನಾನು ದೇವಸ್ಥಾನ ಓಪನ್ ಆದಾಗಿಂದ ನಾನು ಓಪನ್ ದಿನ ಹೋಗಿರಲಿಲ್ಲ, ಮತ್ತು ಓಪನ್ ದಿನ ಹೋಗಿದ್ದೆ ಕರೆಕ್ಟ್. ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ಬಿಟ್ಟಿದ್ದೆ. ಅಂದರೆ ಅವತ್ತು ಪೂಜೆಗೇನು ಕೊಟ್ಟಿರಲಿಲ್ಲ, ಸುಮ್ಮನೆ ಮಂಗಳಾರತಿ ಮಾಡ್ಕೊಂಡು ಬಂದ್ಬಿಟ್ಟೆ. ಸರಿ, ಮನೇಲೆಲ್ಲ ಪೂಜೆ ಮಾಡಿ ಆಯಿತು, ದೇವಸ್ಥಾನಕ್ಕೂ ಪೂಜೆ ಕೊಡೋಣ ಅಂದ್ಬಿಟ್ಟು ತಟ್ಟೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ, ಪೂಜೆ ಸಾಮಾನೆಲ್ಲ ಇಟ್ಕೊಂಡು. ಆ್ಯಂಡ್ ಒಂಥರ ಮನೆ ಪಕ್ಕದಲ್ಲೇ ದೇವಸ್ಥಾನ ಆಗಿರೋದ್ರಿಂದ ಎಷ್ಟು ಪಾಸಿಟಿವಿಟಿ ಗೊತ್ತಾ? ಯಾಕೆ ಅಂತಂದರೆ ಪ್ರತಿ ಟೈಮ್ ಅಲ್ಲಿ ಪೂಜೆ ಆಗ್ತಾ ಇರುತ್ತೆ, ಬೆಳಗ್ಗೆ ಸಾಯಂಕಾಲ. ಆ ಗಂಟೆ ಶಬ್ದ ಆಗಿರ್ಬೋದು, ಆ ಸೌಂಡ್, ಅಭಿಷೇಕ ಮಾಡೋವಾಗೆಲ್ಲ ಒಂಥರ ಸಾಂಗ್ ಥರ ಪ್ಲೇ ಮಾಡ್ತಾರೆ, ಅದೆಲ್ಲ ಮನೆಗೆ ಕೇಳಿಸ್ತಾ ಇರುತ್ತೆ. ಅವಾಗ ಒಂಥರ ಎನರ್ಜಿ ಇರುತ್ತೆ ನಮಗೆ, ಲೇಸಿನೆಸ್ ಅನ್ನೋದೇ ಇರೋದಿಲ್ಲ. ಪ್ರತಿ ಟೈಮ್ ನಾವು ಪೂಜೆ ಮಾಡಬೇಕು, ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಇಂಟ್ರೆಸ್ಟ್ ಬರುತ್ತೆ. ಹಂಗಾಗಿ ಅವತ್ತು ದಿನ ಸರಿ ಪೂಜೆ ಕೊಡೋಣ ಅಂದ್ಬಿಟ್ಟು ಮನೇಲಿರುವಂಥ ಹಣ್ಣು, ಸ್ವಲ್ಪ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ತರಿಸಿ, ಕಾಯಿ, ಎಣ್ಣೆ ಮತ್ತು ಶಿವನ ದೇವಸ್ಥಾನ ಆಗಿರೋದ್ರಿಂದ ಗಂಧ ಎಲ್ಲ ಕೊಟ್ಟರೆ ಒಳ್ಳೆಯದು ಅಂದ್ಬಿಟ್ಟು ಎಲ್ಲ ತರಿಸಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ತುಂಬ ತುಂಬ ಬ್ಲೆಸ್ಡ್ ಅಂತ ಅನ್ನಿಸ್ತು. ಯಾಕೆ ಅಂದರೆ ಮನೆ ಪಕ್ಕದಲ್ಲೇ ಶಿವನ ದೇವಸ್ಥಾನ ಅಂತ ಅಂದರೆ ಎಷ್ಟು ಒಂಥರ ದೂರ ಇದ್ದರೆ ಓ ಸರಿ ಬಿಡು ಹೋಗೋಣ ಅಂತ ಅನಿಸುತ್ತೆ. ಪಕ್ಕದಲ್ಲೇ ಇರೋದ್ರಿಂದ ಯಾವಾಗ ಫ್ರೆಶ್ ಅಪ್, ಯಾವಾಗ ತಲೆಗೆ ಸ್ನಾನ ಮಾಡಿದಾಗೆಲ್ಲ ಆರಾಮಾಗಿ ದೇವಸ್ಥಾನಕ್ಕೆ ಹೋಗ್ಬೋದು. ಆ ಖುಷಿಯಿಂದ ಮನೆಯಲ್ಲೆಲ್ಲ ಪೂಜೆ ಮಾಡಿ ನಾನು ಕೂಡ ದೇವಸ್ಥಾನಕ್ಕೆ ಹೋಗಿದ್ದೆ. ಆ್ಯಂಡ್ ತುಂಬ ಅದ್ಭುತವಾಗಿ ಎಷ್ಟು ಚಂದ ಮಾಡಿದರು ಪೂಜೆ ಅಂತ ಅಂದರೆ, ನೀವು ನೋಡಿ, ನಿಮಗೂ ಕೂಡ ಆರಾಮಾಗಿ ಸಖತ್ತಾಗಿ ದರ್ಶನ ಮಾಡಿಸ್ತೀನಿ. ಅಷ್ಟು ಚಂದವಾಗಿ ಓಪನ್ ಅಲಂಕಾರ ಮಾಡಿದರು. ಆ್ಯಂಡ್ ತುಂಬ ತುಂಬ ಚೆನ್ನಾಗಿ ಕಾಣ್ತಿದ್ರು. ಎರಡು ಕಣ್ಣಲ್ಲಿ ನೋಡೋಕ್ಕಾಗಿಲ್ಲ, ಅಷ್ಟು ಚೆನ್ನಾಗಿದ್ರು. ನೋಡಿ ಕ್ಲೀನಾಗಿ ಯಾವ ಥರ ಇದೆ ಅಂದ್ಬಿಟ್ಟು ಮ್ಯೂಸಿಕ್ ಹಾಕಿ ಕ್ಲೀನಾಗಿ ನೋಡಿ.
ರೋಡ್, ನಮ್ಮ ರೋಡೆಲ್ಲ ಬ್ಲಾಕು. ಮುತ್ತು ಚಾಮಿಗೆ ಹೋಗಿದ್ದೆ ನಾನು, ನೀನ್ ಬಂದಿಲ್ಲ, ನೀನ್ ಬಂದಿಲ್ಲ. ಹಂಗೆ ಬರ್ತೀಯಾ? ನಡಿ ಹೋಗೋಣ ಬನ್ನಿ, ನಡಿ ನಡಿ ಚಾರು ಒಳಗಡೆ. ಎಲ್ಲೆಲ್ಲ ಬಿಡ್ತೀಯಾ ಚಾರು ಚಪ್ಪಲಿ ನೀನು, ಬ್ಯಾಡ್ ಗರ್ಲು.
ಆ್ಯಂಡ್ ತುಂಬ ಚೆನ್ನಾಗಿ ಪೂಜೆ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಪ್ರಸಾದ ಎಲ್ಲ ತಿಂದು ಮತ್ತೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಮನೆಯವರೆಲ್ಲರಿಗೂ ಬ್ರೇಕ್ ಬೇಕಲ್ವಾ, ಅಡುಗೆಗೆ ಎಲೆ ಕೋಸಿತ್ತು, ಎಲ್ಲ ಕಟ್ ಮಾಡಿ ಫ್ರಿಜ್ಜಿಗೆ ಇಟ್ಟಿದ್ದೆ.
ಎಲೆಕೋಸು ಹಾಗೂ ಹೆಸರು ಕಾಳನ್ನು ಬಳಸ್ಕೊಂಡು ಬಸ್ಸಾರು ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಸಕ್ಕತ್ತಾಗಿ ಬರುತ್ತೆ. ಆ್ಯಂಡ್ ಈ ಚಳಿಗಂತೂ ಮಸ್ತಾಗಿರುತ್ತೆ, ಹಂಗಾಗಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಸಿಂಪಲಾಗಿ ಒಂದು ಸ್ವಲ್ಪ ಕ್ವಿಕ್ಕಾಗಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಏನು ಅಂತಂದರೆ ನನಗೆ ಎನರ್ಜಿ ಬಂದುಬಿಟ್ಟಿದೆ. ಯಾಕೆಂದರೆ ರೆಸ್ಟ್ ತೊಗೊಂಡಿದ್ದೆ, ಒಂದು ಸ್ವಲ್ಪ ಒಳ್ಳೆ ನಿದ್ದೆ ಆಗಿತ್ತು, ಒಳ್ಳೆ ಪೂಜೆ ಆಗಿತ್ತು, ಒಂದು ಸ್ವಲ್ಪ ಹೊಟ್ಟೆಗೂ ಬಿದ್ದಿತ್ತು. ಸೊ ಎನರ್ಜಿಯಿಂದ ಕೆಲಸ ಮಾಡ್ತಾಯಿದ್ದೀನಿ. ಅಫ್ಕೋರ್ಸ್ ನಾನು ಯಾವಾಗಲೂ ಎನರ್ಜಿಯಿಂದನೇ, ಬಾಡಿಯಲ್ಲಿ ಎನರ್ಜಿ ಇಟ್ಕೊಂಡೆ ಚೆನ್ನಾಗಿ ಕೆಲಸ ಮಾಡ್ತೀನಿ. ಸಮ್ಟೈಮ್ಸ್ ಏನಾಗುತ್ತೆ, ನೈಟಲ್ಲಿ ನಿದ್ದೆ ಇರೋದಿಲ್ಲ, ಮೇನ್ ನನಗೆ ಇವಾಗ ಫಾಲ್ಟ್ ಆಗ್ತಾಯಿರೋದು. ಸೊ ಹಂಗಾಗಿ sometimes I am little low, ನನ್ನ ಬಾಡಿಗೆ ರೆಸ್ಟ್ ಕೊಟ್ಟಿರೋದಿಲ್ಲ. ಸೊ ಹಂಗಾಗಿ ಕೆಲವೊಂದು ಟೈಮ್ಸ್ ಹಂಗಿರ್ತೀನಿ. ಆ್ಯಂಡ್ ನೋಡಿದ್ರೆ ಎಲೆಕೋಸೆಲ್ಲ ಕ್ಲೀನಾಗೆ ಫ್ರೆಶ್ಶಾಗೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಆ್ಯಂಡ್ ಈಗ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಹೆಸ್ರು ಕಾಳನ್ನು ಬಳಸ್ಕೊಂಡು ಬಸ್ಸಾರು ಮಾಡಿ ಗೈಸ್ ಸಕ್ಕತ್ತಾಗಿರುತ್ತೆ. ಒಂದು ಅರ್ಧ ಕಪ್ಪಷ್ಟು ಹೆಸ್ರು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಹೆಸ್ರು ಕಾಳು ಅದರ ಜೊತೆಗೆ ಎಲೆಕೋಸನ್ನು ಹಾಕಿಸ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು 2 ವಿಷಲ್ ಕೂಗಿಸ್ಕೊಂಡು ಮತ್ತು ಮಾಮೂಲಿ ಬಸ್ಸಾರಿಗೆ ಏನೇನು ಹಾಕ್ಕೊಳ್ತೀವಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ. ಸ್ವಲ್ಪ ನಾನು ಇದಕ್ಕೇನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ರೆಡ್ ಕಲರ್ ಥರ ಮಾಡ್ತೀನಿ. ಅಂದರೆ ಸಾಂಬಾರು ಪುಡಿ ಕಮ್ಮಿ ಬಳಸ್ತೀನಿ, ಅದರ ಬದಲು ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕಾಳು ಮೆಣಸು, ಜೀರಿಗೆ, ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ರುಬ್ಕೊಳ್ತೀನಿ. ಮಾಮೂಲಿ ಪಲ್ಯ ಒಗ್ಗರಣೆ ಹಾಕೋದು ಅಷ್ಟೇ, ಸಿಂಪಲಾಗಿ ಸಕ್ಕದಾಗಿ ಬರುತ್ತೆ. ಆ್ಯಂಡ್ ಹುಣಸೆಹಣ್ಣು ಕಾಯಿ ಬೇಯಿಸ್ಕೊಂಡಿರ್ತೀವಲ್ವ ಕಾಳು, ಅದನ್ನ ಮಿಸ್ ಮಾಡದೆ ಹಾಕ್ಕೊಂಡು ಮಾಡಿ ಸಕ್ಕದಾಗಿರುತ್ತೆ. ನಾರ್ಮಲ್ ಬಸ್ಸಾರು ಮಾಡೋರಿಗೆ ಒಂದು ಐಡಿಯಾ ಇರುತ್ತೆ. ಸೊ ಸಿಂಪಲಾಗಿ ಹೇಳಿದ್ದೀನಿ. ಆ್ಯಂಡ್ ನೀವು ಮಾಡಿ, ಎಲೆಕೋಸು ಕಾಳಲ್ಲಿ ಸಖತ್ತಾಗಿರುತ್ತೆ.
ಗಿಚ್ತೀರಾ ಸರಿ? ಹಾಂ, ಅಲ್ಲ ಮಾತಾಡು. ಗಿಚ್ತೀಯಾ, ಗುಡಿಸ್ತೀಯಾ? ಗೋಡೆ ಮೇಲೆ ಗಿಚ್ತಾರ? ಗಿಚ್ಚಿದ್ರೆ ಏನು ಮಾಡ್ತಾರೆ ಮಮ್ಮಿ? ಏನು ಮಾಡ್ತಾರೆ ಮಮ್ಮಿ? ಏನು ಮಾಡ್ತಾರೆ? ಹೊಡಿತಾರೆ ಅಲ್ವಾ? ಸರಿ, ಗೀಚಬಾರ್ದು, ಓಕೆನಾ? ಗೀಚಿದ್ರೆ ಮಮ್ಮಿ ಹೊಡಿತಾರೆ. ಏನು ಮಾಡ್ತಾರೆ ಮಮ್ಮಿ? ಗೀಚಿದ್ರೆ ಏನು ಮಾಡ್ತಾರೆ? ಹೆಂಗೆ ಹೊಡಿಯೋದು ಮಮ್ಮಿ? ಹಂಗೆ ಹೊಡಿತಾರ ಪಾಪ. ಕ್ರ್ಯಾನ್ಸ್ ಎತ್ಕೊಂಡು ಚಾರು ಕ್ರ್ಯಾನ್ಸಲ್ಲಿ ಏನೋ ಕಲರಿಂಗ್ ಏನೋ ಮಾಡ್ತಾಯಿದ್ರೆ ಇಸ್ಕೊಂಡು ಎಲ್ಲ ಗೀಚ್ತಾ ಇದ್ದಾಳೆ. ಅದಕ್ಕೆ ಒಂದು ಬಿಟ್ಟೆ, ಅಳ್ಕೊಂಡು ಹೋಗಿ ರೂಮಲ್ಲಿ ಹೋಗಿ ಮಲ್ಕೊಂಡು ಬಿಟ್ಟಿದ್ಲು, ನಿದ್ದೆ ಹೋಗ್ಬಿಟ್ಟಿದ್ಲು. ಮತ್ತೆ ಎದ್ದೊಳ್ಸ್ಕೊಂಡು ಬಂದೆ, ಮತ್ತೆ ಎದ್ದೊಳಿಸ್ಕೊ.
ಲಿಟ್ರಲಿ ಮಕ್ಕಳನ್ನ ಏನನ್ಸುತ್ತೆ ಗೊತ್ತಾ, ಅಟ್ಲೀಸ್ಟ್ ಒಂದಿನ ಗ್ಯಾಪ್ ಸಿಗಲಿ ಅಂತ ಹೇಳ್ಬಿಟ್ಟು ಒಂದಿನ ಎರಡು ದಿನ ರಜಾ ಕಳಿಸ್ದಾಗ ಈ ಥರ ಊರಿಗೆ ಕಳಿಸ್ತೀನ. ಕಳ್ಸೋದು ಕಳಿಸ್ಬಿಡ್ತೀನಿ ಬೆಳಗ್ಗೆ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಮತ್ತು ಸಾಯಂಕಾಲ ಹೊತ್ತು ಮಕ್ಕಳೇ ಇಲ್ವಲ್ಲ ಬೇಜಾರಾಗ್ತಾಯಿದೆ. ಮಕ್ಕಳಿಲ್ಲ ಅಂತಂದರೆ ಮಕ್ಕಳ ಬೆಲೆ ಗೊತ್ತಾಗತ್ತೆ. ಲಿಟ್ರಲಿ ಮನೆ ಎಲ್ಲ ಒಂಥರ ಖಾಲಿ ಖಾಲಿ ಹೊಡೆಯುತ್ತೆ. ಆ್ಯಂಡ್ ಮಕ್ಕಳಿಲ್ದಿದ್ದ ಮನೆ ಮನೆಯೇ ಅಲ್ಲ. ಆ್ಯಂಡ್ ಅವರಿಲ್ಲ ಅಂದರೆ ಸಿಕ್ಕಾಪಟ್ಟೆ ಮಕ್ಕಳನ್ನ ಮಿಸ್ ಮಾಡ್ಕೊಳ್ತೀನಿ. ಆ್ಯಂಡ್ ಮನೇಲಿದ್ದರೆ ಅವರು ಕಿತ್ತಾಡಿಕೊಂಡು ಮಮ್ಮಿ ಅವಳು ಅದು ಮಾಡಿದ್ಲು ಇದು ಮಾಡಿದ್ಲು ಅಂತ ದೂರ ಹೇಳ್ಕೊಂಡು ಹಡ್ಕೊಂಡಿರ್ತಾರೆ.
ಸೊ ಮಕ್ಕಳು ಇದ್ದರೆ ಒಂಥರ, ಇಲ್ಲ ಅಂದರೆ ಇನ್ನೊಂದು ಥರ ಕಷ್ಟ. ಆ್ಯಂಡ್ ಇದು ಆ್ಯಂಡ್ ಆಯಿತು ಅಂತ ಬೇಗ ಬೇಗ ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಹೊತ್ತು ಬಿಗ್ ಬಾಸ್ ನೋಡ್ತೀನಿ 1 ಅವರಷ್ಟು, ಮತ್ತು ನಾನು ಲಾಗಿನ್ ಆಗ್ತೀನಿ ಕೆಲಸಕ್ಕೆ. ಆ್ಯಂಡ್ ನೈಟ್ ಆಲ್ಮೋಸ್ಟ್ ನನಗೊಂದು 2-3 ಅವರ್ಸ್ ನಿದ್ದೆ ಇರುತ್ತೆ ಅಷ್ಟೇ. ಮತ್ತು ಹಗಲೆಲ್ಲ ಮಕ್ಕಳದು ಮನೆ ಅದು ಇದು ಅದೇ ಕೆಲಸ ಆಗೋಗ್ಬಿಡುತ್ತೆ. ಆ್ಯಂಡ್ ಎಲ್ಲ ಸರಿ ಹೋಗುತ್ತೆ. ಆ್ಯಂಡ್ ಬರ್ತಾ ನೆಕ್ಸ್ಟ್ ಕಮಿಂಗ್ ಪ್ಲೇಸಲ್ಲಿ ಇನ್ನೂ ಸಾಕಷ್ಟು ವ್ಲಾಗ್ಸ್ ಬರೋದಿದೆ. ಆ್ಯಂಡ್ ಸಾಕಷ್ಟು ಏನೇನೋ ಹೇಳೋವಂಥದ್ದಿದೆ. ಆ್ಯಂಡ್ ಎಲ್ಲನೂ ಬರುತ್ತೆ. ಆ್ಯಂಡ್ ತುಂಬ ತುಂಬ ಗುಡ್ ನ್ಯೂಸಸ್ ಇದೆ. ಆ್ಯಂಡ್ ಇನ್ನೊಂದೇನು ಹೇಳಬೇಕು ಅಂದರೆ ಅಜ್ಜಿ ಬರ್ತಾರೆ, ಎಲ್ಲ ಸರಿ ಹೋಗುತ್ತೆ, ನನಗೂ ಫ್ರೀ ಆಗುತ್ತೆ. ಎಲ್ಲ ಕಾಮಾಗೆ ನಿಧಾನಕ್ಕೆ ಪ್ರತಿಯೊಂದನ್ನು ಮ್ಯಾನೇಜ್ ಮಾಡೋದನ್ನು ಕಲಿತೀನಿ, ಮ್ಯಾನೇಜ್ ಮಾಡ್ತೀನಿ. ಆ್ಯಂಡ್ ಪ್ರತಿಯೊಂದನ್ನು ಎಲ್ಲ ಯಾವ್ಯಾವ ಕೆಲಸ ಮಾಡೋದಕ್ಕೆ ಒಪ್ಕೊಂಡಿದ್ದೀನಿ ಅದನ್ನು ಎಲ್ಲ ಅದನ್ನು ಕನ್ಸಿಸ್ಟೆನ್ಸಿಯಿಂದ ಪರ್ಫೆಕ್ಟಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಇನ್ಮೇಲಿಂದ ಕನ್ಸಿಸ್ಟೆನ್ಸಾಗಿ ವ್ಲಾಗ್ಸ್ ಕೂಡ ಬರುತ್ತೆ. ಆ್ಯಂಡ್ ನಾನು ಪ್ರೂವ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇನ್ನೇನು ಇಯರ್ ಮುಗಿತಾ ಬರ್ತಿದೆ. ಆ್ಯಂಡ್ ಈ ಇಯರ್ದೇ ಸಾಕಷ್ಟು ವ್ಲಾಗ್ಸ್ ಇದೆ, ಎಲ್ಲ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಇಯರಿಂದ ಇನ್ನೂ ಸಾಕಷ್ಟು ಒಳ್ಳೆ ಒಳ್ಳೆ ವ್ಲಾಗ್ಸ್ ಬರೋದಿದೆ. Keep watching. And ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಓಕೆನಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಅಥವಾ ಇನ್ನೂ ಏನಾದರೂ ಗೊತ್ತಿಲ್ಲದೆ ಇರೋ ಅಂಥದ್ದನ್ನು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಪ್ರತಿಯೊಂದೂ ಅಪ್ಡೇಟ್ ಆಗ್ತಾ ಆಗ್ತಾ ಎಲ್ಲದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನೂ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಸ್ ಎಲ್ಲ ಮಾಡಬೇಕು ಅಂತ ನನ್ನ ತಲೆಯಲ್ಲಿದೆ, ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಏನು ಎಲ್ಲ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you so much for watching. Bye, see you next vlog. Thank you so much.